ನೀವೇ ನೋಡ್ತಾ ಇದ್ದೀರಲ್ಲ, ಇದು Davangere ಹಿರಿಯ ಕಲಾವಿದರಾದಂತಹ ಮಹಾಲಿಂಗಪ್ಪ ಅವರ ಮನೆ ಸಹಿತವಾದಂಥ ಗ್ಯಾಲರಿ. ಒಂದು ಲೆಕ್ಕದಲ್ಲಿ ಹೇಳೋದಾದರೆ ಕಮ್ ಕರ್ಮಭೂಮಿ ಇದು. ಮಹಾಲಿಂಗಪ್ಪ ಅವರ ಒಂದು ಹೊಸ ಪ್ರಯೋಗ. ನೀವು ನೋಡ್ತಾ ಇದ್ದೀರಿ ಇಲ್ಲಿ ಸ್ಟ್ಯಾಂಡ್ಗಳು. ಈ ಸ್ಟ್ಯಾಂಡ್ಗಳು ಸಾಮಾನ್ಯವಾಗಿ ಆರ್ಟಿಸ್ಟ್ಗಳು ಅಂದಾಗ ತಕ್ಷಣ ಗೊತ್ತಾಗುತ್ತೆ, ಸಿಂಪಲ್ ಆಗಿದೆ. ಹೀಗೆ ಒಂದು ಎಕ್ಸಿಬಿಷನ್ನಿಗೆ ಇಂಥ ಸ್ಟ್ಯಾಂಡ್ಗಳು ಬೇಕಾಗ್ತಾ ಇರ್ತವೆ. ಯಾವುದೇ ಒಂದು ಪಬ್ಲಿಕ್ ಆದಂಥ ಪ್ಲೇಸ್ಗಳಲ್ಲಿ ಎಕ್ಸಿಬಿಷನ್ನಿಗೆ ಸೂಕ್ತವಾದ ಜಾಗ ಇರೋದಿಲ್ಲ. ಇದನ್ನು ನೀವು ಪೋರ್ಟಬಲ್ ಆದಂಥ ಗ್ಯಾಲರಿ ಇದ್ದ ಹಾಗೆ ಇದು ನೋಡಿ. ಇದರಲ್ಲಿ ಮೂರು ಕಾಲುಗಳ ಏನು ಈಸಲ್ ಅಂತ ನಾವು ಹೇಳ್ತೀವಲ್ಲ, ಅದ ಟೈಪಲ್ಲಿ ಇದೆ. ಸಿಂಪಲ್ಲಾಗಿ ಇದಕ್ಕೆ ನೀವು ಸಣ್ಣ ಮೊಳೆ ಜೋಡಿಸಿ ಅದನ್ನು ನೀವು ಎಲ್ಲಿ ಬೇಕಾದರೂ ಕೂಡ ನಿಮ್ಮ ಪೇಂಟಿಂಗ್ಗಳನ್ನು ನೀವು ಫಿಕ್ಸ್ ಮಾಡ್ಬೋದು. ಎರಡು ರೀತಿಯ ಸೈಜ್ ಇದೆ, ಒಂದು ದೊಡ್ಡ ಸೈಜು, ಇನ್ನೊಂದು ಸಣ್ಣ ಸೈಜ್, ಚಿಕ್ಕ ಸೈಜು. ಆಮೇಲೆ ಬಹುಶಃ ಒಂದು ಇಲ್ಲೂ ಕೆಲವಷ್ಟೇ ಇಟ್ಟಿದ್ದೀವಿ ನಾವು, ಮೂವತ್ತಕ್ಕೂ ಹೆಚ್ಚು ಈ ರೀತಿಯ ಸ್ಟ್ಯಾಂಡ್ಗಳನ್ನು ಮಾಡಿಸಿದ್ದಾರೆ. ಇತ್ತೀಚೆಗೆ ಇಂಗ್ಲೆಂಡಿಗೆ ಹೋಗಿದ್ದರು ಮಹಾಲಿಂಗಪ್ಪ ಅವರು. ಅಲ್ಲಿ ಕೆಲವು ಪ್ರಖ್ಯಾತ ಗ್ಯಾಲರಿಗಳನ್ನೆಲ್ಲ ವಿಸಿಟ್ ಮಾಡ್ತಾರೆ. ಅಲ್ಲಿ ನೋಡಿ ಪ್ರೇರಿತರಾಗಿ ಅಲ್ಲಿ ಎಕ್ಸಿಬಿಷನ್ ಕೂಡ ಮಾಡಿದ್ರು. ಪ್ರೇರಿತರಾಗಿ ಬಂದ ಮೇಲೆ ಇಂಥದ್ದೊಂದು ಎಕ್ಸಿಬಿಷನ್ನಿಗೆ ಅವರು ಸೆಟ್ ಮಾಡಿದ್ದಾರೆ. ಉದಾಹರಣೆಗೆ ಒಂದು ಸಾಹಿತ್ಯ ಸಮ್ಮೇಳನ ಇರ್ಬೋದು. ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಒಂದು ಎಕ್ಸಿಬಿಷನ್ ಮಾಡಬೇಕಾಗ್ತದೆ. ಆವಾಗ ಎಲ್ಲಿಂದ ನಾವು ಈ ರೀತಿ ಸ್ಟ್ಯಾಂಡ್ ತರುವಂಥದ್ದು ಅಂತ ಬಂದಾಗ ಇಲ್ಲಿ ಮಹಾಲಿಂಗಪ್ಪ ಅವ್ರ ಹತ್ರ ಈ ರೀತಿ ಸ್ಟ್ಯಾಂಡ್ಗಳು ಈಗ ಸೆಟ್ ಮಾಡಿದ್ದಾರೆ ಅವರು. ಹಾಗೆ ಅಂಥ ಒಂದು ವಿನೂತನ ಪ್ರಯೋಗ ಇವರಿಗೆ ಹೊಳಿತಾ ಇರೋದಕ್ಕಾಗಿ Davangere ಯಲ್ಲಿ ಕೆಲವು ಕಾಲದಿಂದ ಸಾಕಷ್ಟು ಏರಿಳಿತಗಳನ್ನು ಕಂಡರೂ ಕೂಡ ಒಬ್ಬ ಜಿಗುಟಾದ ಕಲಾವಿದನಾಗಿ, ಸಂಘಟಕನಾಗಿ ಮಹಾಲಿಂಗಪ್ಪ ಅವರು ಹೀಗೆ ಮಾಡಿದ್ದಾರೆ. ಸೊ ಇದು ತುಂಬ ಹ್ಯಾಂಡಿ ಆದಂಥ ಪೋರ್ಟಬಲ್ ಗ್ಯಾಲರಿಯಾಗಿ Davangere ಮಟ್ಟಿಗೆ ಒಂದು ಹೊಸ ಪ್ರಯೋಗ ಅಂತ ಅನಿಸಿತು. ನೋಡಿ, ಈ ಸ್ಟ್ಯಾಂಡ್ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸಿಂಪಲ್ಲಾಗಿ, ವೇಟ್ ಕೂಡ ಜಾಸ್ತಿ ಇಲ್ಲ.
ಅಂಥ ಒಂದು ಪ್ರಯೋಗವನ್ನು ನಾನು ವೀಕ್ಷಕರ ಜೊತೆಗೆ ಹಂಚಿಕೊಳ್ಳಲಿಕ್ಕೆ ತುಂಬ ಖುಷಿ ಆಗ್ತದೆ. ಇಷ್ಟರಲ್ಲೇ ಬಹುಶಃ ಒಂದು ಎಕ್ಸಿಬಿಷನ್ ಮಾಡ್ತಾ ಇದ್ದಾರೆ ಅವರು. ಆ ಬಗ್ಗೆ ಮಹಾಲಿಂಗಪ್ಪ ಅವರೇ ಮಾತಾಡ್ತಾರೆ.
Mahalingappa, Davangere ಕಲಾ ಪರಿಷತ್ ದಾವಣಗೆರೆಯ ಕಾರ್ಯದರ್ಶಿ. ಕಳೆದ ಸುಮಾರು ಎರಡು ದಶಕಗಳಿಂದಲೂ ಕೂಡ ಈ ಒಂದು ಕೇಂದ್ರವನ್ನು ನಡೆಸ್ತಾ ಬಂದಿದ್ದೇವೆ. ಮಕ್ಕಳಿಗೆ ಚಿತ್ರಕಲಾ ತರಬೇತಿ, ಕಲಾ ಪ್ರದರ್ಶನ ಮತ್ತು ಕಾರ್ಯಾಗಾರಗಳನ್ನು ಅನೇಕ ಸಂಘ ಸಂಸ್ಥೆಗಳ ಮತ್ತು ಸರ್ಕಾರದ ಸಹಯೋಗದಲ್ಲಿ ಕಾರ್ಯನಿರ್ವಹಿಸ್ತಾ ಬಂದಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಕಲಾ ಪ್ರದರ್ಶನಗಳಿಗೆ ಜನಗಳು ಬರೋದಾಗಲಿ ಅಥವಾ ಗ್ಯಾಲರಿಗಳಿಗೆ ನೇರವಾಗಿ ಬಂದು ವೀಕ್ಷಿಸುವುದನ್ನು ಕೊರತೆಯನ್ನು ಎದ್ದು ಕಾಣ್ತಕ್ಕಂಥದ್ದನ್ನು ಗಮನಿಸಿ ಒಂದು ಹೊಸ ಯೋಜನೆಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಅದೇನು ಅಂತ ಹೇಳಿದ್ರೆ, ಮನೆ ಮನೆಗೆ ಕಲಾಕೃತಿಗಳು, ಮನೆ ಮನೆಗೆ ಸಾಹಿತ್ಯ ಪುಸ್ತಕಗಳು ಅಂತ ಯಾವ ರೀತಿ ಒಂದು ಕಾರ್ಯಕ್ರಮಗಳನ್ನು ಸಾಹಿತ್ಯ ಪರಿಷತ್ತಾಗಲಿ ಅಕಾಡೆಮಿಗಳಾಗಲಿ ಮಾಡ್ತಾ ಇದ್ವೋ, ಆ ಒಂದು ದೂರದೃಷ್ಟಿ ಇಟ್ಕೊಂಡು ಕಲಾವಿದರಿಗೂ ಕೂಡ ಕಲಾಕೃತಿಗಳು ಮಾರಾಟ ಆಗಬೇಕು, ಕಲಾಕೃತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರದರ್ಶನ ಆಗಬೇಕು, ಹೆಚ್ಚು ಹೆಚ್ಚಿನ ಬೇಡಿಕೆ ಬರಬೇಕು, ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಕಲಾಕೃತಿ ಇರಲೇಬೇಕು ಅಂತಕ್ಕಂಥ ಒಂದು ದೂರದೃಷ್ಟಿ ಇಟ್ಕೊಂಡು ಈ ಒಂದು ಕಾರ್ಯಯೋಜನೆಯನ್ನು ಪ್ರಾರಂಭ ಮಾಡಿದ್ದೇವೆ. ಮುಖ್ಯವಾಗಿ ಏನು ಅಂತ ಹೇಳಿದರೆ, ಕಲಾಕೃತಿಗಳು ಕೇವಲ ಗ್ಯಾಲರಿ ಮತ್ತು ಮ್ಯೂಸಿಯಂಗಳಲ್ಲಿ ಮಾತ್ರ ನೋಡಲಿಕ್ಕೆ ಜನ ಬರ್ತಕ್ಕಂಥ ಸಂಖ್ಯೆ ಕಡಿಮೆನೇ, ಆಸಕ್ತರು ಮಾತ್ರ ಬರ್ತಾರೆ. ಆದರೆ ಸಾರ್ವಜನಿಕರಿಗೆ ಕಲಾಕೃತಿಗಳು ನೇರವಾಗಿ ತಲುಪಬೇಕು ಅನ್ನೋ ದೃಷ್ಟಿಯಿಂದ ನಾವು ಒಂದು ರೀತಿಯಲ್ಲಿ ಸಂಚಾರಿ ಕಲಾ ಪ್ರದರ್ಶನ ಅಥವಾ ಬಯಲು ಕಲಾಕೃತಿಗಳ ಪ್ರದರ್ಶನ ಅಂತಕ್ಕಂಥದ್ದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇತ್ತೀಚೆಗೆ ನಾನು ಇಂಗ್ಲೆಂಡ್ ಮತ್ತು ಯುರೋಪ್ ಪ್ರದೇಶಗಳಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಈ ಥರ ಹೊಸ ಹೊಸ ಯೋಜನೆಗಳನ್ನು ಕೂಡ ಗಮನಿಸಿದೆ. ಗ್ಯಾಲರಿಯಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ಬೇರೆ, ನಗರದ ಸ್ಟ್ರೀಟ್ಗಳಲ್ಲಿ ಅಂದರೆ ಕ ಯಾವುದೇ ಒಂದು ಸಂದರ್ಭ ಇರ್ಬೋದು, ಸಮಾರಂಭ ಇರ್ಬೋದು, ಉತ್ಸವಗಳಿರ್ಬೋದು, ಜಾತ್ರೆಗಳಿರ್ಬೋದು, ಅಂಥ ಸಂದರ್ಭದಲ್ಲೂ ಕೂಡ ಅಲ್ಲಿ ಹೆಚ್ಚಾಗಿ ಕಲಾ ಪ್ರದರ್ಶನಗಳನ್ನ ನಡೀತಾ ಇರೋದನ್ನು ಗಮನಿಸಿದೆ. ಉದಾಹರಣೆಗೆ ಬರ್ಮಿಂಗ್ಹ್ಯಾಮ್ ಮತ್ತು ಯುರೋಪ್ನಲ್ಲಿ ಒಂದು ಸ್ಟ್ರೀಟ್ ಆರ್ಟ್ ಎಕ್ಸಿಬಿಷನ್ ಅಂತ ಹೇಳಿ ನೋಡಿದೆ. ಕೆಲವು ಬಾಕ್ಸ್ಗಳ ರೀತಿಯಲ್ಲಿ ಪೇಂಟಿಂಗ್ಸ್ಗಳನ್ನು ಬ್ಯಾಕ್ ಲೈಟ್ನಲ್ಲಿ photographs exhibition, paintings exhibition, sculptures ಎಲ್ಲವನ್ನೂ ಕೂಡ ರಸ್ತೆಯಲ್ಲಿ ಪ್ಯಾಕ್ ಮಾಡಿ ಒಂದು ವೀಲ್ ಗಾಡಿ ಥರ ಇರೋದ್ರಲ್ಲಿ ತಳ್ಕೊಂಡು ಹೋಗ್ಬಿಟ್ಟು ಪ್ರದರ್ಶನ ಮಾಡಿರ್ತಾರೆ. ಸೊ ಒಂದೊಂದು ದಿವಸನೂ ಒಂದೊಂದು ಕಡೆ ಪ್ರದರ್ಶನ ಮಾಡ್ತಾ ಇರ್ತಾರೆ. ಅದನ್ನು ನೋಡಲಿಕ್ಕೂ ಕೂಡ ಸಾಕಷ್ಟು ಜನ ಬರ್ತಾರೆ, ಏನಿದೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಕೂಡ ನಮ್ಮ ದಾವಣಗೆರೆಯಲ್ಲಾಗಲಿ, ನಮ್ಮ ಜಿಲ್ಲೆಯಲ್ಲಾಗಲಿ, ನಮ್ಮ ರಾಜ್ಯದ ಈಚೆ ಕಡೆ ಕೆಲವು ಗ್ರಾಮೀಣ ಪ್ರದೇಶಗಳಲ್ಲಿ ಕಲಾ ಗ್ಯಾಲರಿಗಳು ಇರಲ್ಲ. ಶಾಲೆ ಕಟ್ಟಡಗಳಲ್ಲಿ ಏನೋ ಒಂದು ದಾರ ಕಟ್ಬಿಟ್ಟು ಸ್ಕ್ರೀನ್ ಹಾಕಿ ಕಲಾಕೃತಿಗಳು ಮಾಡಿದಾಗ ಅದರದ್ದು ಅಷ್ಟು ಪ್ರಾಮುಖ್ಯತೆ ಬರಲ್ಲ. ಈ ರೀತಿಯೇ ಒಂದು ಸ್ಟ್ಯಾಂಡ್ಗಳನ್ನು ಮಾಡಿಸಿ ಈಸಲ್ಗಳಲ್ಲಿ ಪ್ಯಾನಲ್ ಇಟ್ಕೊಂಡು ಮೂವ್ ಮಾಡಿ ಒಂದು ಕ್ಯಾರಿ ಮಾಡಿಬಿಟ್ಟು ಅವನ್ನ ಪ್ರದರ್ಶನ ಮಾಡಲಿಕ್ಕೆ ಉದ್ಯಾನವನಗಳಲ್ಲಿ, ಜಾತ್ರೆ ಸಂದರ್ಭದಲ್ಲಿ, ಯಾವ್ದಾದ್ರು ಕಾಲೇಜು ಸಮಾರಂಭಗಳಲ್ಲಿ, ಸಮ್ಮೇಳನಗಳಲ್ಲಿ, ಈ ಒಂದು ವೈಯಕ್ತಿಕವಾಗಿ ಮದುವೆ ಸಮಾರಂಭ ಅಂತ ಅನೇಕ ಕ್ರೀಡಾಕೂಟಗಳಲ್ಲಿ ಇಂಥ ಪ್ರದರ್ಶನಗಳನ್ನು ಕೂಡ ನಾವು ಕಲಾವಿದರು ಕಲಾವಿದರುಗಳು ಮಾಡ್ಬೇಕಂತ ಹೇಳಿಬಿಟ್ಟು ಒಂದು ಯೋಚನೆ ಮಾಡಿದ್ದೇವೆ. ಬೇರೆ ಕಲಾವಿದರಿಗಷ್ಟೇ ಅಲ್ಲ, ಕಲಾ ವಿದ್ಯಾರ್ಥಿಗಳು ಕೂಡ ಇದೊಂದು ಪ್ರೋತ್ಸಾಹ. ತಾವು ಮಾಡಿದ ಕೃತಿಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಯಾವುದೇ ಇದನ್ನು ಕಾಯ್ದಲೆ ತಮ್ಮ ಕೃತಿಗಳನ್ನು ಪ್ರದರ್ಶನ ಪ್ರದರ್ಶನ ಮಾತ್ರ ಅಲ್ಲ, ಮಾರಾಟಕ್ಕೂ ಕೂಡ ಒಂದು ದೃಷ್ಟಿ ಇಟ್ಕೊಂಡ್ಬಿಟ್ಟು ಈ ಒಂದು ಪ್ರದರ್ಶನವನ್ನು ಮಾಡಲಿಕ್ಕೆ ಈ ಒಂದು ಈಸಲ್ಸ್ ಸುಮಾರು ಒಂದು ಇಪ್ಪತ್ತೈದು ಈಸಲ್ಸ್ಗಳನ್ನು ಮಾಡಿದ್ದೇವೆ. ಪ್ಯಾನೆಲ್ಸ್ಗಳನ್ನು ಕೂಡ ಮಾಡಿಕೊಂಡಿದ್ದೇವೆ. ಈಗಾಗಲೇ ನಾನು ತಿಳಿಸಿದಂತೆ ಈ ಕಲಾಕೃತಿಗಳನ್ನ ಪ್ರದರ್ಶನ ಮಾಡಲಿಕ್ಕೆ ಸಂಘ ಸಂಸ್ಥೆಯವರು, ಶಾಲಾ ಕಾಲೇಜುಗಳು ಹಾಗೂ ಸರ್ಕಾರೇತರ ಸಂಸ್ಥೆಗಳು ಮತ್ತು ಸರ್ಕಾರವೂ ಕೂಡ ವ್ಯವಸ್ಥೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ರೆ ಒಂದು ದೃಷ್ಟಿಯಿಂದ ಚಿತ್ರಕಲೆ ಕ್ಷೇತ್ರ ಬೆಳೆಯಬಹುದು ಅನ್ನೋದು ನಮ್ಮ ಒಂದು ಆಶಯ ಆಗಿರ್ತದೆ. ಅದಕ್ಕೆಲ್ಲರ ಪ್ರೋತ್ಸಾಹ ಸಹಕಾರನೂ ಕೂಡ ಕೂಡ ಅವಶ್ಯಕತೆ ಇದೆ. ಸಾರ್ವಜನಿಕರು ಕೂಡ ಸ್ಪಂದಿಸಬೇಕು, ತಮ್ಮ ಒಂದು ಅವಕಾಶಗಳನ್ನು ಮಾಡಿಕೊಡ್ಬೇಕು ಅನ್ನೋದನ್ನು ನಮ್ಮ ಬೇಡಿಕೆ ಇರುತ್ತೆ. ನಮಸ್ಕಾರ.